Hello friends, welcome back to my channel Anumounika vlog. ಇದು last week Friday morning vlog. ಅಮ್ಮ ಊರಿಗೆ ಹೋಗಬೇಕು ಅಂತ ರೆಡಿ ಹಾಕ್ತೀನಿ ಅಂತಂದರು. ನಾನು ಬೇಡ ಅಮ್ಮ, ಇನ್ನೂ 2 ದಿವಸ ಇದ್ಬಿಟ್ಟು ಹೋಗು ಅಂತಂದಿದ್ದಕ್ಕೆ ಕೋಪ ಮಾಡ್ಕೊಂಡು ಕೂತಿದ್ರು. ಊರ ಬಗ್ಗೆನೇ ಯೋಚನೆ ಮಾಡ್ಕೊಂಡು ಕೂತಿದ್ರು, ಡಲ್ಗಿದ್ದಾರೆ ಅಂತ ಹೇಳಿಬಿಟ್ಟು ಅಮ್ಮಗೆ TV on ಮಾಡಿದೆ. ಬಿಗ್ ಬಾಸ್ ಶೋ ಅಂತಂದರೆ ಅಮ್ಮಗೆ ತುಂಬ ಇಷ್ಟ. ಆ ಶೋನ ಹಾಕ್ಕೊಟ್ಬಿಟ್ಟು ನೀನು ನೋಡ್ತೀರಮ್ಮ ಅಂತ ನಾನು ಮನೆಯಲ್ಲಿ ಕೆಲಸ ಎಲ್ಲ ಮುಗಿಸ್ಕೊತಿದ್ದೀನಿ. ಬಿಗ್ ಬಾಸ್ ಶೋ ಎಷ್ಟು ಇಂಟ್ರೆಸ್ಟಿಗೆ ನೋಡ್ತಾರಂತಂದರೆ ಆ ಟೈಮಲ್ಲಿ ನಾನು ಕೂಗ್ತಿದ್ರು ಕೇಳಿಸೋಲ್ಲ ಅಮ್ಮಗೆ, ಅಷ್ಟು ಇಂಟ್ರೆಸ್ಟಕ್ಕೆ ನೋಡ್ತಿರ್ತಾರೆ. ನಮಗೂ ಅಷ್ಟೇ ಆ ಶೋ ಅಂದರೆ ತುಂಬ ಇಷ್ಟ. ಇನ್ನು ಮತ್ತೆ ಬೇಕಂದರೆ ರಿವೈಂಡ್ ಮಾಡಿಕೊಂಡು ನೋಡೋಣ ಅಂತ ನಾನು ಪೂಜೆಗೆ ಎಲ್ಲ ರೆಡಿ ಮಾಡಿಕೊಂಡು, ಶುಕ್ರವಾರ ಆಲ್ರೆಡಿ ಲೇಟ್ ಆಗೋಯ್ತು ಅಂತ ಬೇಗನೆ ದೀಪಾರಾಧನೆ ಮಾಡಿಬಿಟ್ಟೆ. ಅಮ್ಮ ಅವರೆಕಾಯಿ ಬಿಡಿಸಿ ಇಟ್ಟಿದ್ರು, ಇನ್ನು ಅಡುಗೆಗೂ ರೆಡಿ ಮಾಡಬೇಕು. ನಮ್ಮ ಬ್ರೂನೋ ನೋಡಿ ನನ್ನ ಜೊತೆ ಬಂದಿದ್ದಾನೆ ಪೂಜೆ ಮಾಡೋದಕ್ಕೆ. ಅಮ್ಮ ಅದನ್ನು ತಗೊಂಡು ಹೋಗ್ತಿದ್ರು, ಏನು ಕೆಲಸ ಕೊಡ್ತಿದ್ದಾನೆ, ಇರೋದು ಇಷ್ಟೇ ಇಷ್ಟು ಅಂತ ಅಂದ್ಕೊಂಡು ಬೈಕೊಂಡು. ಇನ್ನು ನನ್ನ ಪೂಜೆ ಎಲ್ಲ ಕಂಪ್ಲೀಟ್ ಮಾಡಿಕೊಂಡು ಶುಕ್ರವಾರದ ದಿವಸ ಯಾವಾಗೂ ಸಾಂಬ್ರಾಣಿ ಧೂಪ ಅನ್ನೋದು ಕಂಪಲ್ಸರಿ ಹಾಕ್ತೀನಿ ಮನೆಯಲ್ಲಿ. ಆ ಧೂಪ ಹಾಕೋದ್ರಿಂದ ಮನೆಯಲ್ಲಿ ತುಂಬ ಪಾಸಿಟಿವ್ ವೈಬ್ಸ್ ಜಾಸ್ತಿ ಇರುತ್ತೆ. ಅದು ಹಾಕೋದು ಮಾತ್ರ ಮರೆಯೋದಿಲ್ಲ. ಮಂಗಳವಾರ ಶುಕ್ರವಾರ ಅಂತೂ ಕಂಪಲ್ಸರಿ ಹಾಕಿರ್ತೀನಿ. ಎಷ್ಟು ಬ್ಯುಸಿ ಇದ್ದರೂ ಸರಿ ಅದು ಮಾತ್ರ ಮರೆಯಲ್ಲ. ಇನ್ನು ಪೂಜೆ ಎಲ್ಲ ಕಂಪ್ಲೀಟ್ ಮಾಡಿಕೊಂಡು ಇನ್ನು ಅಡುಗೆಗೆ ರೆಡಿ ಮಾಡ್ಕೊಂಬಿಡಬೇಕು. ಅಡುಗೆ ರೆಡಿ ಮಾಡ್ಕೊಳ್ಳೋದ್ರೊಳಗೆ ಟಿಫನ್ ಮಾಡಿಬಿಡೋಣ ಅಂತ ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗಾಗಿ ನಾನು ಪಲಾವ್ ಮಾಡಿದ್ದೆ. ಪಲಾವ್ನ ತಿನ್ಕೊತಿದ್ದೆ. ಅಮ್ಮನ ತಿನ್ಬಾ ಅಂತಂದರೆ ಇನ್ನೂ ಸ್ವಲ್ಪ ಹೊತ್ತಿಗೆ ತಿಂತೀನಿ ಅಂತಿದ್ರು. ನಾನು ತಿಂದ್ಬಿಟ್ಟು ಮತ್ತು ಅಡುಗೆಗೆ ಸ್ಟಾರ್ಟ್ ಮಾಡಿಕೊಂಡೆ. ಅವರೆಕಾಳು ಬಸ್ಸಾರು ಮಾಡ್ತಿದ್ದೆ. ನಾನು ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತೀನಿ. ಅಮ್ಮ ಬೇರೆ ಥರ ಮಾಡ್ತಾರೆ, ನಾನೇ ಬೇರೆ ಥರ ಮಾಡ್ತೀನಿ. ಅಮ್ಮನ ಮಾಡೋಕ್ಕೆ ಕೇಳಿದ್ದಕ್ಕೆ ಅಮ್ಮ ನೀನೇ ಮಾಡು, ನನಗೆ ಯಾಕೋ ಇಂಟ್ರೆಸ್ಟ್ ಇಲ್ಲ ಅಂತಂದರು. ಇನ್ನು ಸರಿ ಅಮ್ಮ ಡಲ್ಗಿದಾರಲ್ವ ಅಂತ ಅಂದ್ಕೊಂಡು ನಾನೇ ಮಾಡ್ತಿದ್ದೆ. ನೋಡಿ, ಕುಕ್ಕರಲ್ಲಿ ಅವರೆಕಾಳನ್ನ ಎಲ್ಲ ನೀಟಾಗಿ ತೊಳೆದು ಹಾಕಿಬಿಟ್ಟು ನೀರು ಹಾಕಿ ಉಪ್ಪಾಕಿ ಇಟ್ಬಿಡ್ತೀನಿ. ಒಂದು ವಿಸಿಲ್ಗೆ ಬೇಯಿಸ್ಕೊಂಡು ನಾನು ಸೈಡ್ಗೆ ಇಟ್ಕೊತೀನಿ. ಇನ್ನು ಕುಕ್ಕರಲ್ಲಿ ಅದು ಹಾಕಿಟ್ಟಿದ್ದಾದಮೇಲೆ ಮಸಾಲೆಗೆ ರೆಡಿ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊತಿದ್ದೆ. ಅಂದರೆ ಬಸ್ಸಾರಿಗೆ ಬೆಳ್ಳುಳ್ಳಿ, ತೆಂಗಿನಕಾಯಿ, ಈರುಳ್ಳಿ ಎಲ್ಲ ಕಟ್ ಮಾಡಿ ಇಟ್ಕೊತಿದ್ದೆ. ಇದಕ್ಕೆ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಜಾಸ್ತಿ ಹಾಕಿದ್ರೆ ತುಂಬ ಟೇಸ್ಟ್ ಚೇಂಜ್ ಮಾಡುತ್ತೆ, ಚೆನ್ನಾಗೂ ಇರುತ್ತೆ. ಹುಳಿ ಸಾರಿಗೆ ಯಾವುದಕ್ಕಾದರೂ ಸರಿ ನಾವು ಕೊತ್ತಂಬರಿ ಸೊಪ್ಪನ್ನ ಸ್ವಲ್ಪ ಜಾಸ್ತಿ ಹಾಕ್ಕೋಬೇಕು. ಮತ್ತು ಕರಿಬೇವು ಅಷ್ಟೇ ಹಸಿದು ಹಾಕ್ಕೋಬೇಕು, ಒಣಗಿದ್ದು ಹಾಕಿದ್ರೆ ಟೇಸ್ಟ್ ಇರೋದಿಲ್ಲ. ಮತ್ತು ಪಲ್ಯಕ್ಕೆ ಹಾಕಿ ನಾನು ಒಗ್ಗರಣೆಗೆ ಈರುಳ್ಳಿನ ಕಟ್ ಮಾಡ್ಕೊತಿದ್ದೆ. ಆ ಕಡೆ ಸಾರಿಗೂ ರೆಡಿ ಮಾಡಿ ಇಟ್ಕೊತಿದ್ದೀನಿ. ಟಿಫನ್ ಮಾಡು ಅಂತಿದ್ರೆ ಅಮ್ಮ ಬೇಡ, ನನಗೆ ಬಿಸಿ ಬಿಸಿಯಾಗಿ ಮುದ್ದೆ ಮಾಡು ತಿಂತೀನಿ ಅಂತಂದರು. ಸರಿ, ಅದಕ್ಕಂತಲೇ ಸ್ವಲ್ಪ ಫಾಸ್ಟಾಗಿ ಅಡುಗೆ ಎಲ್ಲ ಮಾಡ್ಕೊತಿದ್ದೆ. ಬಸ್ಸಾರಿಗೆ ನಾನು ಒಂದು ಸ್ವಲ್ಪ ಎಣ್ಣೆ ಹಾಕಿ ಬಾಣಲಿಯಲ್ಲಿ ಅದಕ್ಕೆ ಸ್ವಲ್ಪ ಜೀರಿಗೆ, ಈರುಳ್ಳಿ, ತೆಂಗಿನಕಾಯಿ, ಟೊಮೆಟೊ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪನ್ನು ಹಾಕಿ ಲೈಟಾಗಿ ಸ್ವಲ್ಪ ಫ್ರೈ ಮಾಡ್ಕೊತೀನಿ. ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಅದನ್ನು ಒಂದು ಮಿಕ್ಸಿ ಜಾರ್ಗೆ ತಗೊಂಡು ಸಾಂಬಾರು ಪುಡಿ ಒಂದು 2.5 ಸ್ಪೂನು, ಖಾರದ ಪುಡಿ 1.5 ಸ್ಪೂನ್ ಹಾಕ್ಕೊಂಡೆ. ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊಂಡು ಗ್ರೈಂಡ್ ಮಾಡಿಕೊಂಡು ಆಮೇಲೆ ಒಂದು ಸ್ವಲ್ಪ ನಾವು ಬೇಯಿಸಿಟ್ಕೊಂಡಿರೋ ಕಾಳನ್ನೂ ಒಂದು ಸ್ವಲ್ಪ ಹಾಕಿ ಗ್ರೈಂಡ್ ಮಾಡಿಕೊಂಡೆ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ತುಂಬಾ ಟೇಸ್ಟ್ ಬರುತ್ತೆ. ಒಂದ್ಸಲ ನೀವು ಟ್ರೈ ಮಾಡಿ. ನಾನು ಬಸ್ಸಾರಾದರೆ ಇದೇ ರೀತಿ ಮಾಡ್ತೀನಿ. ಇನ್ನು ಪಲ್ಯಕ್ಕೂ ಒಗ್ಗರಣೆ ಹಾಕ್ಕೊಂಬಿಟ್ಟೆ. ಪಲ್ಯನೂ ರೆಡಿ ಆಯಿತು. ಸ್ವಲ್ಪ ಫಾಸ್ಟಾಗೇ ಮಾಡ್ತಿದ್ದೆ, ಯಾಕಂದರೆ ಅಮ್ಮ ಮುದ್ದೆ ಕೇಳಿದ್ರು, ಇನ್ನು ಟಿಫನ್ ತಿನ್ನೋದಿಲ್ಲ ಮುದ್ದೆ ಬೇಕು ಅಂದಾಗ. ಸರಿ, ಬಸ್ಸಾರಿಗೆ ಬಿಸಿ ಬಿಸಿ ಮುದ್ದೆ ಅಂತಂದರೆ ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗೂ ಇರುತ್ತೆ. ಸಾಂಬಾರಿಗೂ ರೆಡಿ ಮಾಡ್ಕೊಂಬಿಟ್ಟೆ. ಅಂದರೆ ಬಸ್ಸಾರಿಗೆ ಎಣ್ಣೆ, ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಕರ್ಬೇವಿನ ಸೊಪ್ಪು ಹಾಕಿದ್ರೆ ನಮಗೆ ಸಾಂಬಾರು ರೆಡಿ ಆಗೋಗುತ್ತೆ ಒಗ್ಗರಣೆಗೆ ಹಾಕ್ಕೊಂಡ್ರೆ. ಇನ್ನು ಮುದ್ದೆನೂ ರೆಡಿ ಆಯಿತು, ಅಮ್ಮಗೆ ಹಾಕ್ಕೊಡ್ಬೇಕು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thank you for watching. Bye friends.